Hello everyone, welcome to Preethi Kumar vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ರಾಗಿ ಮಣ್ಣಿ, ರಾಗಿ ಹಾಲುಬಾಯಿ ಎರಡು ರೀತಿಯಲ್ಲಿ ಕರೀತಾರೆ. ಇವತ್ತು ಆ ಸ್ವೀಟನ್ನು ಮಾಡೋಣ ಅಂತ ನಾನು ರಾಗಿಯನ್ನು ತೊಗೊಂಡಿದ್ದೀನಿ. ರಾಗಿಯನ್ನು ಒಂದು ಗ್ಲಾಸಷ್ಟು ತೊಗೊಂಡಿದ್ದೆ. ಅಂದರೆ ಈಗ ಅಳತೆ ಏನು ತೋರಿಸ್ತಿದ್ದೀನಿ ಆ ಅಳತೆಲಿ ನಾನು ಒಂದು ಗ್ಲಾಸಷ್ಟು ರಾಗಿಯನ್ನು ತೊಗೊಂಡೆ. ಇದನ್ನು ಏನಿಲ್ಲ ಅಂದರೂ 8 to 10 times wash ಮಾಡ್ಕೋಬೇಕು ರಾಗಿನ. ಅಂದರೆ ಕಲ್ಲು ಮಣ್ಣು ಆ ಥರ ಏನಾದರೂ ಇರುತ್ತೆ. ನೀವು ಮಿಲ್ ಮಾಡಿಸಿದ್ದೀನಿ ಅಂದರೂ ಸಹ ನೀವು ಮನೆಯಲ್ಲಿ 8ರಿಂದ 10 ಬಾರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ವಾಶ್ ಮಾಡ್ತೀವೋ ಅಷ್ಟೇ ಒಳ್ಳೆಯದು. ಕಲ್ಲು ಮಣ್ಣು ಆ ಥರ ಎಲ್ಲ ಏನೂ ಇರೋದಿಲ್ಲ. ನಾನು ಎಷ್ಟು ವಾಶ್ ಮಾಡಿದ್ರು ಅಷ್ಟೇ ಡಸ್ಟು, ಅಂದರೆ ಡಸ್ಟ್ ಅಷ್ಟೇ ಇತ್ತು. ರಾಗಿ ಒಟ್ಟು ಅದು ಇದು ಅಂತೆಲ್ಲ ಹೇಳಿ ನಾನು ಪದೇ ಪದೇ ಅಂದರೆ 8ರಿಂದ 10 ಸಲ ಏನು ಹೇಳಿದೆ ಅಷ್ಟು ಬಾರಿನೂ ವಾಶ್ ಮಾಡ್ತಾನೇ ಇದ್ದೆ. ಕಂಪ್ಲೀಟಾಗಿ ಅದು ತಿಳಿ ಆಗೋವರೆಗೂ ಸಹ ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನು ಏನು ಮಾಡ್ತಿದ್ದೀನಿ ಆ ಸ್ವೀಟು ತುಂಬ ಅಂದರೆ ತುಂಬ ಇಷ್ಟ ನನಗೆ. ಮತ್ತು ನಮ್ಮ ಮನೇಲೂ ಅಷ್ಟೇ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ತುಂಬಾ ಟೇಸ್ಟಿಯಾಗಿರೋಂಥದ್ದು. ನೀವು ಸಹ ನಾನು ಏನೇನು ಪ್ರೊಸೀಜರ್ ಹೇಳ್ತಿದ್ದೀನಿ ಅದೇ ಥರ ಟ್ರೈ ಮಾಡಿ, ನೀವು ಮನೇಲಿ ಮಾಡಿ. ತುಂಬಾ ಒಳ್ಳೆ ಟೇಸ್ಟು ಮತ್ತು ಹೆಲ್ತಿಗೂ ಒಳ್ಳೆಯದು. ರಾಗಿ ಇದಲ್ಲದೆ ಇದ್ದಾಗ ನೀವು ಗೋಧಿಲೂ ಸಹ ಮಾಡ್ಕೋಬೋದು. ಈಗ ನಾನು ರಾಗಿಯನ್ನು ಮತ್ತೆ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಹೇಳ್ದಾಗೆ ಡಸ್ಟು ತುಂಬ ಇದ್ದಿದ್ದರಿಂದ ವಾಶ್ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ನಾವು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ರೆಸ್ಟ್ ಅಂದರೆ ಒಂದು 8ರಿಂದ 10 ಗಂಟೆಗಳ ಕಾಲ ಬಿಡಬೇಕು. ಇಲ್ಲಾಂದರೆ ಓವರ್ ನೈಟ್ ಆವಾಗಲೇ ನೆನೆಸಿಟ್ಕೊಂಡ್ರೂ ಸಹ ಓಕೆ. ಇಲ್ಲಿ ನಮ್ಮಮ್ಮ ನೆನೆದಿರುವಂತಹ ರಾಗಿಯನ್ನು ಚೆನ್ನಾಗಿ ಸೋಸ್ಕೊಳ್ತಾ ಇದ್ದಾರೆ. ಅಂದರೆ ಅವರು ಒನೆಯೋದು ಅಂತ ಹೇಳ್ತಾರೆ, ಹಾಗೆ ಒನಿತಾ ಇದ್ದರು. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ವಾಟರ್ ಹಾಕ್ಕೊಂಡಿದ್ದೀನಿ. ಅಂದರೆ ಇದನ್ನು ನಾವೀಗ ಹಾಲು ತೆಕ್ಕೋಬೇಕು. ಅದರಿಂದ ನಾನು ಸ್ವಲ್ಪ ಅಂದರೆ ಸ್ವಲ್ಪ ಗ್ರೈಂಡ್ ಆಗಲಿ ಅಂತ ಹೇಳಿ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಅಂದರೆ ನುಣ್ಣಗೆ ರುಬ್ಬಿದಷ್ಟು ಅದ್ರ ಜ್ಯೂಸ್ ಅಂದರೆ ಇದು ಹಾಲು ಏನು ತೊಗೊಳ್ತೀವಿ ಅದು ನೀಟಾಗಿ ಬರುತ್ತೆ, ತರ್ತರಿ ಇರಬಾರ್ದು. ನೀವೇ ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಳ್ಳಿ. ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆನ ಹಾಕಿ, ಇಲ್ಲಾಂದರೆ ಜರಡಿ ಹಿಡಿದ್ರೂ ಸರಿ. ನಮ್ಮಮ್ಮ ಜರಡಿಲೇ ಅಂದರೆ ಅದನ್ನು ಸೋಸ್ಕೊಳ್ತೀನಿ, ಹಾಲು ತೆಗಿತೀನಿ ಅಂತ ಹೇಳಿದ್ರು. ನಾನಿಲ್ಲ ಕಾಟನ್ ಬಟ್ಟೆಲಿ ಒಂದು ಸಲ ನೋಡಿ ಚೆನ್ನಾಗಿ ಬರುತ್ತೆ, ಒಟ್ಟಿಗೆ ಬೇಗನೂ ಆಗುತ್ತೆ ಅಂತ ಹೇಳಿದೆ. ನಮ್ಮಮ್ಮ ಜರಡಿಲೇ ತುಂಬ ಈಸಿ ಆಗುತ್ತೆ. ಫಸ್ಟ್ ಒಂದು ಕಾಟನ್ ಬಟ್ಟೆನ ತೊಗೊಂಡು ಚೆನ್ನಾಗಿ ಸೋಸ್ಕೊಳ್ಳೋದಕ್ಕೆ ಮಾಡಿದ್ವಿ. ನಮ್ಮಮ್ಮ ಅದು ಬೇಡ, ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಅಂದರೆ ಅಷ್ಟು ನೀಟಾಗಿ ಇದಾಗ್ತಿಲ್ಲ, ನೀನು ನನಗೆ ಜರಡಿನೇ ಕೊಡು ಅಂತ ಹೇಳಿದ್ರು. ಓಕೆ ಇರಲಿ ಅಂತ ನಾವು ಬಟ್ಟೆನ ತೆಗೆದು ನೆಕ್ಸ್ಟು ಜರಡಿನ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಸ್ವಲ್ಪನ ಹಾಲು ತೆಗೆದಿದ್ವಿ. ಇದು ಆ ತರಿ ಏನು ಸಿಕ್ಕಿರುತ್ತೆ ರಾಗಿದು, ಅದನ್ನು ಮತ್ತು ಸ್ವಲ್ಪ ನೀರು ಹಾಕಿ, ಹಾಗೇ ತೆಂಗಿನ ತುರಿಯನ್ನು, ಅಂದರೆ ನೀವು ಯಾವ ಕ್ವಾಂಟಿಟಿಲಿ ಮಾಡ್ಕೊಳ್ತೀವ ಅದ್ರ ಮೇಲೆ ಡಿಪೆಂಡಾಗಿ ನೀವು ತೆಂಗಿನಕಾಯಿನ ಬಳಸಿ. ನಾವು ತೆಂಗಿನಕಾಯಿನ ಒಟ್ಟಿಗೆ ಹಾಕಿ ಚೆನ್ನಾಗಿ ಅದನ್ನು ಸಹ ನುಣ್ಣಗೆ ರುಬ್ಕೊಂಡು ಈಗ ಮತ್ತೆ ಹಾಲನ್ನು ತೆಗಿತಾ ಇದ್ದೀವಿ. ನಮ್ಮಮ್ಮಂಗೆ ನಾನು ಹೇಳ್ದಾಗೆ ಜರಡಿನೇ ಅಂದರೆ ಕಾಟನ್ ಬಟ್ಟೆಗಿಂತ ಇದನ್ನ ಕಾಫಿ ಸೋಸ್ತೀವಲ್ಲ ಆ ಜರಡಿನೇ ಈ ಸ್ಟೇನರೇ ಈಸಿ ಆಯಿತು. ಮತ್ತು ಇದೇನು ತರಿ ಸಿಕ್ಕಿದೆ ಅದರಿಂದ ನಾವು ಚೆನ್ನಾಗಿ ಅಂದರೆ ಮತ್ತೆ ಸ್ವಲ್ಪ ನೀರು, ಅಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರನ್ನು ಹಾಕ್ಕೊಂಡ್ವಿ. ಅದನ್ನು ಹಾಕಿ ಚೆನ್ನಾಗಿ ಆ ಹಾಲನ್ನು ತೆಕ್ಕೊಂಡ್ವಿ. ನಮಗೆ ಒಂದು 6 ಲೋಟ, 5ರಿಂದ 6 ಲೋಟ ಹಾಲು ಸಿಕ್ತು. ಈಗ ನಾನು ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟಿಗೆ ಗ್ಯಾಸನ್ನು ಹಚ್ಚಿ ಒಂದು ಪಾತ್ರೆಯನ್ನು ಇಡಿ. ನಂತರ ಅದಕ್ಕೆ ಬೆಲ್ಲನ ಹಾಕ್ಕೊಳ್ಳಿ. ನೀವು ಬೆಲ್ಲದಲ್ಲೇ ಮಾಡ್ತೀನಿ ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ನಾವು ಬೆಲ್ಲ ಮತ್ತು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀವಿ. ನಂತರ ಕುದಿಬೇಕು ಅಥವಾ ಪಾಕನ ತೆಗೆದು ಮಾಡಬೇಕು ಅನ್ನೋ ಥರ ಏನಿಲ್ಲ. ಬೆಲ್ಲ ಏನು ಹಾಕ್ಕೊಳ್ತೀರಾ ಅಥವಾ ಸಕ್ಕರೆ, ಬೆಲ್ಲ ಸಕ್ಕರೆ ಯಾವುದಾದ್ರೂ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಯಾವುದಿರುತ್ತೆ ಅದು. ಅದು ಹಾಕಿದ ಸ್ವಲ್ಪ ಹೊತ್ತು ಅಂದರೆ ಅದು ಹಾಕಿದ ತಕ್ಷಣವೇ ಈ ಹಾಲನ್ನು, ಕಾಯಿ ಮತ್ತು ರಾಗಿ ಹಾಲನ್ನು ಏನು ತೆಗೆದಿದ್ರಿ ಅದನ್ನು ನೀವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಬೆಲ್ಲ ಕರಗಬೇಕು ಅಷ್ಟು, ಅಂದರೆ ಕೈ ಆಡ್ತಾನೆ ಇರಬೇಕು. ಇದು ತಳ ಹಿಡಿಯೋಂಥ ಚಾನ್ಸಸ್ಸು ಸಹ ಇರುತ್ತೆ, ಮತ್ತು ಇಲ್ಲಾಂದರೆ ಗಂಟು ಗಂಟಾಗೋಂಥ ಚಾನ್ಸಸ್ ಇರುತ್ತೆ. ನೋಡಿ, ನಾನು ಎಷ್ಟು ಸಲ ತಳ ಹಿಡಿದು ಬಿಡುತ್ತೆ ಅಂತ ಆಗಾಗ ಕೈ ಆಡ್ತಾನೇ ಇದ್ದೆ. ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಈ ಕ್ವಾಂಟಿಟಿಯಲ್ಲಿ ಬರುತ್ತೆ. ನಾನು ಇದಕ್ಕೆ ಏನನ್ನೂ ಆ್ಯಡ್ ಮಾಡಿಲ್ಲ. ನೀವು ಬೇಕಾದರೆ ಏಲಕ್ಕಿ ಪೌಡ್ರು ಇಲ್ಲಾಂದರೆ ಡ್ರೈ ಫ್ರೂಟ್ಸ್, ಈ ಟೈಮಲ್ಲೇ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ನಿಮಗೆ ತಿನ್ನೋದಿದ್ರೆ ಓಕೆ. ನಮ್ಮ ಮನೇಲಿ ಮಕ್ಳಿಗೆ ಕೊಡೋದ್ರಿಂದ ಅವರು ಪಕ್ಕಕ್ಕೆ ಎತ್ತಿಡ್ತಾರೆ ಅಂತ ಹೇಳಿ ನಾವು ಏನನ್ನು ಹಾಕಿಲ್ಲ. ಕಂಪ್ಲೀಟಾಗಿ ನಾವು ಬರೀ ಬೆಲ್ಲ ಸಕ್ಕರೆ ಏನಿದೆ ಅದ್ರ ಜೊತೆ ಹಾಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಷ್ಟು ಸಹ ಗಂಟಿಲ್ಲದೆ ಇರೋ ಥರ ಬರುತ್ತೆ. ಇಲ್ಲಾಂದರೆ ಗಂಟು ಗಂಟಾಗುತ್ತೆ. ಮತ್ತು ನಾವು ಕೈ ಆಡಲಿಲ್ಲ ಅಂದರೆ ಅದು ಮುದ್ದೆ, ಅಂದರೆ ರಾಗಿ ಮುದ್ದೆನ ಯಾವ ಥರ ಮಾಡ್ತೀವಿ ಆಗ ಅದು ಕುದಿಯೋದಕ್ಕೆ ಸ್ಟಾರ್ಟಾಗಿ ಸ್ವಲ್ಪ ಆರುತ್ತೆ ಅಲ್ವಾ, ಆ ಥರನೇ ಇದು ಸಹ ಆರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಕೈ ಆಡ್ತಾನೆ ಇರಬೇಕು. ಸ್ವಲ್ಪ ತುಪ್ಪ ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರ್ವಾಕೊಳ್ತೀನಿ ಅಂದರೂ ಓಕೆ. ಇದನ್ನು ಕಡಿಮೆ ಫ್ಲೇಮಲ್ಲೇ ಚೆನ್ನಾಗಿ ತಿರ್ವಾಕೊಳ್ತಿರ್ಬೇಕು. ನೀವು ತುಪ್ಪ ಹಾಕಿದಷ್ಟು ತುಂಬಾ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಮಿಕ್ಸ್ ಮಾಡ್ತಾನೇ ಇದ್ದೀನಿ, ಅಂದರೆ ಗಟ್ಟಿ ಆಗ್ತಾನೇ ಇದೆ. ಕಡಿಮೆ ಫ್ಲೇಮಲ್ಲೇ ಚೆನ್ನಾಗಿ ಗಟ್ಟಿಯಾಗಿರಬೇಕು. ಒಂದೊಂದು ಸ್ಟೆಪ್ಪಲ್ಲೂ ಸಹ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಅಂದರೆ ಗಾಢವಾಗಿದ್ದ ಬಣ್ಣ ಮತ್ತು ಇದು ಗ್ಲಾಸ್ ಆ ಥರ ಆ ಟೆಕ್ಸ್ಚರಲ್ಲಿ ಬರುತ್ತೆ. ಈಗ ಮೈಸೂರು ಪಾಕೆಲ್ಲ ಈ ಥರ ಮಾಡಬೇಕಾದ್ರೆ ಏನು ಟೆಕ್ಸ್ಚರಲ್ಲಿ ಬರುತ್ತೋ ಅದೇ ರೀತಿ ಇದನ್ನು ಸಹ ನಾವು ಒಂದು ಟೆಕ್ಸ್ಚರಲ್ಲಿ ಬರುತ್ತೆ. ಹಾಗೆ ಇದನ್ನು ಚೆನ್ನಾಗಿ ತಿರುವಾಕಿ ಪ್ರಿಪೇರ್ ಆಗಿದೆ. ಅದರಿಂದ ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಒಂದು ತಟ್ಟೆಗೆ ನಾನು ತುಪ್ಪನ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಯಾಕಂದರೆ ಅದನ್ನು ಹಾಕಿದಾಗ ಅಂಟ್ಕೋಬಾರ್ದು. ನಾವು ಅದು ಬಿಸಿಯೆಲ್ಲ ಹೋದ್ಮೇಲೆ ಕಟ್ ಮಾಡಿ ತೆಗಿತೀವಲ್ಲ, ಆಗ ಅದು ತಟ್ಟೆಗೆ ಅಂಟಬಾರ್ದು ಅಂತ ಹೇಳಿ ನಾನು ತಟ್ಟೆಗೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಈಗ ಏನು ರೆಡಿ ಇದೆ ಅದನ್ನು ಆಫ್ ಮಾಡಿದ್ದೆ. ಅಂದರೆ ಬಿಸಿಯಲ್ಲೇ ಹಾಕ್ಕೊಂಡ್ರೆ ಒಳ್ಳೆಯದು. ಅಟ್ಲೀಸ್ಟ್ ಒಂದು 5 to 6 minutes ಆದಮೇಲೂ ಸಹ ನಾವು ಹಾಕೋಬೇಕು. ನಾನು ಬಿಸಿಯಲ್ಲೇ ಹಾಕ್ಕೊಂಡೆ. ಹಾಕ್ಕೊಂಡು ಅದನ್ನು ಫುಲ್ ಶೇಕ್ ಮಾಡ್ಕೋಬೇಕು. ನಿಮ್ಮ ಹತ್ರ ಇದ್ರದ್ದು ಕಂಟೈನರ್ ಆ ಥರ ಇದ್ದರೂ ಓಕೆ. ನಾನಿಲ್ಲಿ ತಟ್ಟೆಗೆ ಹಾಕ್ಕೊಂಡೆ. ನಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ನೋಡಿ ಅಷ್ಟು ದಪ್ಪವಾಗಿ ಹಾಕ್ಕೊಳ್ಳಿ. ತುಂಬ ಅತಿ ದಪ್ಪ ಆದ್ರೂ ಸಹ ಚೆನ್ನಾಗಿರಲ್ಲ ಅಂತ ಹೇಳಿ ಅದೊಂದು ಟೆಕ್ಸ್ಚರ್ ಯಾವ ಥರ ಬೇಕು ಆ ಥರ ಹಾಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡೆ. ನನಗೆ ಇದು ಜಾಸ್ತಿನೇ ಇದ್ದಿದ್ದರಿಂದ ಇನ್ನೊಂದು ಪ್ಲೇಟಿಗೂ ಸಹ ತುಪ್ಪನ ಹಾಕ್ಕೊಂಡು ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಈ ಏನು ಮಿಕ್ಕಿತ್ತೋ ಅದನ್ನು ಮತ್ತೆ ಇನ್ನೊಂದು ತಟ್ಟೆಗೆ ಹಾಕ್ಕೊಂಡೆ. ನೋಡಿ, ನಾನು ತೊಗೊಂಡಿದ್ದಂಥ ಕ್ವಾಂಟಿಟಿಗೆ 2 ತಟ್ಟೆಯಷ್ಟು ರಾಗಿ ಮಣ್ಣಿ ಅಥವಾ ರಾಗಿ ಹಲ್ವಾ ಏನಿದೆ ಅದು ರೆಡಿಯಾಗಿದೆ. ಅಂದರೆ ಅದನ್ನು ನಾನು ಈಗ ಇದಕ್ಕೆ ಸ್ಪ್ರೆಡ್ ಮಾಡಿಕೊಂಡೆ. ಇದು ಚೆನ್ನಾಗಿ ಆರಬೇಕು. ತಣ್ಣಗಾದ್ಮೇಲೆ ಇದನ್ನು ನೀವು ಟೇಸ್ಟ್ ಮಾಡೋದಕ್ಕೆ ಸರಿ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ ನೋಡಿ. ಅದು ಕೈಯಲ್ಲಿ ಮುಟ್ಟಿದ್ರೂ ಸಹ ಅಂಟ್ತಿಲ್ಲ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಸೊ ಅದನ್ನು ನಾನೀಗ ಕಟ್ ಮಾಡ್ಕೊಬಿಡ್ತೀನಿ. ಅಂದರೆ ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ತಿನ್ಬೋದು, ಆ ಬಿಸಿಯಲ್ಲಿ ಕಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವಲ್ಪ ಆರಿದೆ, ಅಂದರೆ ಕಂಪ್ಲೀಟಾಗಿ ಕೂಲ್ ಆಗಿದೆ, ಇನ್ನೂ ಸ್ವಲ್ಪ ಅಂಟುತ್ತಿರುತ್ತೆ. ಅದರಿಂದ ನಾನು ಈಗಲೇ ಕಟ್ ಮಾಡಿ ಇಟ್ಕೊಬಿಡ್ತೀನಿ. ಅದಾದಮೇಲೆ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೀವು ಸಹ ಮನೇಲಿ ಟ್ರೈ ಮಾಡಿ. ಇದು ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ನೀವು ಸಹ ಮನೇಲಿ ಟ್ರೈ ಮಾಡಿ, ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೂ ಸಹ ರಾಗಿ ತುಂಬಾ ಒಳ್ಳೆಯದು. ಸೊ ನಿಮ್ಗೆ.